ನಾನಂತೂ ನಿನ್ನ ಮಹಾ ಕೃಪೆಯನ್ನ ಹೊಂದಿದವನಾಗಿ, ನಿನ್ನಲ್ಲಿ ಭಯಭಕ್ತಿ ಉಳ್ಳವನಾಗಿ, ನಿನ್ನ ಮಹಾ ಪರಿಶುದ್ಧ ಸ್ಥಳದಲ್ಲಿ ಆಲಯದ ಕಡೆಗೆ ನಾನು ಅಡ್ಡ ಬೀಳುವೆನು. ನಾನು ಅಡ್ಡ ಬೀಳುವೆನು. ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ದೇವರೇ, ನಿನ್ನ ಆಲಯದಲ್ಲಿ ನಿನಗೆ ನಾನು ಅಡ್ಡ ಬೀಳುವಾಗ ಭಯವನ್ನ ಹೊಂದಿದವನಾಗಿ, ಭಕ್ತಿಯನ್ನು ಹೊಂದಿದವನಾಗಿ ನಿನಗೆ ನಾನು ಅಡ್ಡ ಬೀಳ್ತೇನೆ ದೇವರೇ. ತುಂಬಾ ಜನರು ಅಡ್ಡ ಬೀಳ್ತಾರೆ. ಅವರಿಗೆ ಭಯನೂ ಇಲ್ಲ, ದೇವರಲ್ಲಿ ಭಕ್ತಿನೂ ಇಲ್ಲ. ಆದ್ರೆ ತೋರಿಕೆಯ ಭಕ್ತಿ, ಜನರು ಮೆಚ್ಚುವ ಭಕ್ತಿ, ಇನ್ನೊಬ್ಬರು ಮೆಚ್ಚುವುದು ಮೆಚ್ಚಿಸುವುದಕ್ಕಾಗಿ ಭಯವಿಲ್ಲದೆ, ದೇವರಲ್ಲಿ ಭಕ್ತಿ ಇಲ್ಲದೆ ಅನೇಕ ಜನರು ದೇವರಿಗೆ ಅಡ್ಡ ಬೀಳೋದು ನಾವು ನೋಡ್ತಾ ಇದ್ದೀವಿ. ಪ್ರೀತಿ ಉಳ್ಳ ದೇವ ಜನರೇ, ಸತ್ಯವೇದದಲ್ಲಿ ಭಕ್ತನಾದ ಕೀರ್ತನೆಕಾರ ಅಂತ ಹೇಳ್ತಾ ಇದ್ದಾನೆ, ನಾನು ನನ್ನ ಜೀವವುಳ್ಳ ದೇವರಿಗೆ ಅಡ್ಡ ಬೀಳುವಾಗ ಭಯವುಳ್ಳವನಾಗಿ, ಭಕ್ತಿ ಉಳ್ಳವನಾಗಿ ನಾನು ನನ್ನ ಪರಲೋಕದ ದೇವರಿಗೆ ಅಡ್ಡ ಬೀಳುವನಾಗಿರುತ್ತೇನೆ. ಆಮೇನ್. ಆದ್ರಿಂದ ಭಕ್ತಿ ಬಹಳ ಮುಖ್ಯ, ದೇವರ ಭಯ ಬಹಳ ಮುಖ್ಯ. ದೇವರ ಭಯ ಉಳ್ಳವರಾಗಿ, ದೇವರಲ್ಲಿ ಭಕ್ತಿ ಉಳ್ಳವರಾಗಿ, ಕರ್ತನಿಗೆ ಭಯಪಟ್ಟು ಕರ್ತನಿಗೆ ಭಕ್ತಿ ಉಳ್ಳವರಾಗಿ ಜೀವಿಸುವುದು ಬಹಳ ಮುಖ್ಯವಾದ ಕಾರ್ಯ. ಏಮೇ. ಹಲಲೂಯ. ನಿನ್ನ ಭಕ್ತಿ ಇಲ್ಲದೆ, ದೇವರ ಭಯವಿಲ್ಲದೆ ಯಾವುದೇ ಕಾರ್ಯಗಳ ಮಾಡುವಾಗ ಖಂಡಿತವಾಗಿಯೂ ಆ ಕಾರ್ಯ ನಿನಗೆ ಸಂತೋಷವನ್ನು ಉಂಟು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದ್ರೆ ನಿನಗೆ ದೇವರಲ್ಲಿ ಭಯ ಇಲ್ಲ, ನಿನಗೆ ದೇವರಲ್ಲಿ ಭಕ್ತಿ ಇಲ್ಲ. ಹೆಸರಿಗೆ ಮಾತ್ರ ಭಕ್ತಿ, ತೋರಿಕೆಯ ಭಕ್ತಿ, ಸಂಪ್ರದಾಯದ ಭಕ್ತಿ, ಏನೋ ಒಂದು ಕಾಟಾಚಾರದ ಭಕ್ತಿ. ಈ ಭಕ್ತಿ ಪರಲೋಕಕ್ಕೆ ಇಷ್ಟವಿಲ್ಲದ ಕಾರ್ಯ, ಪರಲೋಕಕ್ಕೆ ಮೆಚ್ಚುಗೆ ಇಲ್ಲದ ಕಾರ್ಯ. ಭಕ್ತನು ಹೇಳ್ತಾ ಇದ್ದಾನೆ, ನಾನು ನಿನಗೆ ಪರಿಶುದ್ಧ ಉಳ್ಳ ದೇವರೇ, ನಿನಗೆ ಭಕ್ತಿ ಉಳ್ಳವನಾಗಿ ಅಡ್ಡ ಬೀಳ್ತೇನೆ. ನಿನ್ನಲ್ಲಿ ಭಯವುಳ್ಳವನಾಗಿ ನಾನೇನ್ ಮಾಡ್ತೇನೆ? ಅಡ್ಡ ಉಳ್ಳವನ ಅಡ್ಡ ಬೀಳುವನಾಗಿರ್ತೇನೆ.